ಶಿಕ್ಷಕರ ಸ್ನೇಹ ಬಳಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಕ್ಕಳ ಹಾಜರಾತಿ, ಕ್ಷೀರಭಾಗ್ಯ, ಮಧ್ಯಾಹ್ನ ಬಿಸಿ ಊಟ ಮತ್ತು ಪೂರಕ ಪೌಷ್ಟಿಕ ಆಹಾರದ ಮಾಹಿತಿಯನ್ನು ಒಂದೇ ಮೊಬೈಲ್ ಆ್ಯಪ್ನಲ್ಲಿ ಯಾವ ರೀತಿ ಇಂದೀಕರಿಸಬೇಕು ಅನ್ನೋದನ್ನು ನೋಡೋಣ. ಈ ಮುಂಚೆ ನಾವು S A T S ಆ್ಯಪ್ನಲ್ಲಿ ಹಾಜರಾತಿಯನ್ನು ಇಂದೀಕರಿಸಿ ನಂತರ S A T S M D M ಆ್ಯಪ್ನಲ್ಲಿ ಕ್ಷೀರಭಾಗ್ಯ, ಬಿಸಿ ಊಟ ಮತ್ತು ಪೌಷ್ಟಿಕ ಆಹಾರದ ಮಾಹಿತಿಯನ್ನು ಹಾಕ್ತಾ ಇದ್ವಿ. ಈಗ ಈ S A T S ಈ ಒಂದೇ ಆ್ಯಪ್ನಲ್ಲಿ ನಾವು ಹಾಜರಾತಿ ಸೇರಿದಂತೆ ಬಿಸಿ ಊಟ, ಕ್ಷೀರಭಾಗ್ಯ, ಪೌಷ್ಟಿಕ ಆಹಾರದ ಮಾಹಿತಿಯನ್ನು ಇಂದೀಕರಿಸಬಹುದು. ಇದಕ್ಕಾಗಿ ನಾನು ನನ್ನ ಮೊಬೈಲ್ದಲ್ಲಿ ಇರತಕ್ಕಂತಹ ಈ ಒಂದು S A T S ಆ್ಯಪನ್ನು ಓಪನ್ ಮಾಡ್ತಾ ಇದ್ದೀನಿ. ತಾವು ಗಮನಿಸ್ಬೋದು, ಓಪನ್ ಮಾಡಿದ ತಕ್ಷಣ ಇದು ಅಪ್ಡೇಟನ್ನು ಕೇಳ್ತಾ ಇದೆ. ಅಪ್ಡೇಟ್ ಅಂತ ಕ್ಲಿಕ್ ಮಾಡಿ. ಆಗ ಇದು ಪ್ಲೇಸ್ಟೋರ್ನಲ್ಲಿ ಅಪ್ಡೇಟ್ ಕೇಳುತ್ತೆ. ಇಲ್ಲಿ ಅಪ್ಡೇಟ್ ಮಾಡೋಣ. ಅಪ್ಡೇಟ್ ಆದ ನಂತರ ಓಪನ್ ಮಾಡಬೇಕಾಗತ್ತೆ. ಈಗ ಆ್ಯಪ್ ಅಪ್ಡೇಟ್ ಕಂಪ್ಲೀಟ್ ಆಗಿದೆ. ನಾನು ಇದನ್ನು ಓಪನ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಒಂದು ಶಾಲೆಯ ಲಾಗಿನ್ ಓಪನ್ ಆಗಿದೆ. ಮೊದಲಿಗೆ ತಾವಿಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡೋಣ. ನಂತರ ಇಲ್ಲಿ ಸ್ಟ್ಯಾಂಡರ್ಡ್ ಇದೆ, ಸೆಕ್ಷನ್ ಇದೆ. ನಾವು ಬೇಕಾದಂಥ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಕೊನೆಯದಾಗಿ ಇಲ್ಲಿ ಫಿಲ್ ಅಟೆಂಡೆನ್ಸ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಫಿಲ್ ಅಟೆಂಡೆನ್ಸ್ ಅಂತ ಕ್ಲಿಕ್ ಮಾಡಿದ ನಂತರ ಆ ಒಂದು ತರಗತಿಯ ಮಕ್ಕಳ ಹೆಸರಲ್ಲಿ ಡಿಸ್ಪ್ಲೇ ಆಗುತ್ತೆ. ತಾವು ಪ್ರತ್ಯೇಕವಾಗಿ ಒಂದೊಂದೇ ಮಗುವಿನ ಮಾಹಿತಿಯನ್ನು ಈ ರೀತಿ ಫಸ್ಟ್ ಮೊದಲಿಗೆ ತಾವು ಇಲ್ಲಿ ಗಮನಿಸ್ಬೋದು, ಪ್ರೆಸೆಂಟ್ ಅಂತ ಇದೆ. ಪ್ರೆಸೆಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮುಂದೆ ಇರತಕ್ಕಂಥ ಮೀಲ್, MILK, ಅನಂತರ ಎಗ್, ಬನಾನಾ ಕಾಲಮ್ಗಳು ಆಪ್ರೇಟ್ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆನಂತರ ತಾವಿಲ್ಲಿ ಮಧ್ಯಾಹ್ನದ ಮಿ ಬಿಸಿ ಊಟ, MILK, ಅನಂತರ ಎಗ್ ಅಥವಾ ಎಗ್ ಕೊಟ್ಟಿದ್ದರೆ ಎಗ್, ಬಾಳೆಹಣ್ಣು ಕೊಟ್ಟಿದ್ದರೆ ಬಾಳೆಹಣ್ಣು, ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಪ್ರತ್ಯೇಕವಾಗಿ ಒಂದೊಂದೇ ಮಗುವಿಗೂ ಮಾಡ್ಕೊಳ್ಬೋದು. ಇಲ್ಲ ತಾವು ನೇರವಾಗಿ ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡ್ಬೋದು. ತಾವಿಲ್ಲಿ ಗಮನಿಸ್ಬೋದು, ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಆಗ ಎಲ್ಲ ಮಕ್ಕಳ ಹಾಜರಾತಿ ಸಹ ಇಲ್ಲಿ ಅಟೆಂಡೆನ್ಸ್ ರೈಟ್ ಮಾರ್ಕ್ ಆಗಿರುತ್ತೆ. ಅದೇ ರೀತಿ ಮೀಲ್, MILK, ಎಗ್ ಈ ರೀತಿ ಎಲ್ಲ ಮಕ್ಕಳಿಗೂ ಒಂದೇ ಸಾರ್ತಿ ಸೆಲೆಕ್ಟ್ ಮಾಡಿಕೊಂಡು ನಂತರ ಯಾವ ಮಗು ಅಬ್ಸೆಂಟ್ ಇದೆ ಆ ಒಂದು ಮಗುವಿನ ಹೆಸರಿನ ಮುಂದಿನ ಈ ಒಂದು ಪ್ರೆಸೆಂಟ್ ಟಿಕ್ ಮಾರ್ಕನ್ನು ತಾವು ಈ ರೀತಿ ಮತ್ತೆ ಕ್ಲಿಕ್ ಮಾಡಿ ಅದನ್ನು ಡಿಸೇಬಲ್ ಮಾಡ್ಬೋದು. ಈ ರೀತಿಯಾಗಿ ಒಂದು ವರ್ಗದ ಹಾಜರಾತಿಯನ್ನು ಹಾಕಿದ ನಂತರ ಮೇಲುಗಡೆ ತಾವು ಗಮನಿಸ್ಬೋದು, ಇಲ್ಲಿ ರೈಟ್ ಮಾರ್ಕ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ are you sure want to submit attendance ಅಂತ ಕೇಳುತ್ತೆ, ಓಕೆ ಅಂತ ಕ್ಲಿಕ್ ಮಾಡ್ಬೋದು. ಇದೇ ರೀತಿಯಾಗಿ ತಮ್ಮ ಒಂದು ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ತರಗತಿಯ ಮಕ್ಕಳ ಅಟೆಂಡೆನ್ಸನ್ನು ಫಿಲ್ ಮಾಡಬೇಕು. ಅದಾದ ನಂತರ ಇಲ್ಲಿ ತಾವು ಗಮನಿಸ್ಬೋದು, ಮೇಲ್ಗಡೆ ಇರ್ತಕ್ಕಂಥ ಈ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸಿಂಕ್ ಡಾಟಾ ಅಂತ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ತಾವು ಅಪ್ಲೋಡ್ ಡಾಟಾ ಅಂತ ಕ್ಲಿಕ್ ಮಾಡಿದರೆ ಈ ಒಂದೇ ಆ್ಯಪ್ನಲ್ಲಿನೇ ಮಕ್ಕಳ ಹಾಜರಾತಿ, ಕ್ಷೀರಭಾಗ್ಯ, ಆನಂತರ ಬಿಸಿ ಊಟ ಮತ್ತು ಪೂರಕ ಪೌಷ್ಟಿಕ ಆಹಾರದ ಮಾಹಿತಿ ಅಪ್ಡೇಟ್ ಆಗಿರುತ್ತೆ. ಇದರ ಒಂದು ಡ್ಯಾಶ್ಬೋರ್ಡ್ ತಾವು ಕಂಪ್ಲೀಟ್ ಮಾಡಿದ ನಂತರ ಇಲ್ಲಿ ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಅಂತ ಇರುತ್ತೆ, ಅದರ ಮೇಲೆ ಚೆಕ್ ಮಾಡ್ಕೊಳ್ಬೋದು. ಈಗ ನಾನು ಒಂದೇ ತರಗತಿದು ಹಾಕಿದ್ದು ಒಂದೇ ತರಗತಿಯಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಈ ಒಂದು ಮೊಬೈಲ್ ಆ್ಯಪ್ ನಮ್ಮ ಎಲ್ಲರ ಒಂದು ಹೊರೆಯನ್ನು ಸ್ವಲ್ಪ ಕಡಿಮೆ ಮಾಡಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಪ್ರಯತ್ನಕ್ಕಾಗಿ ನಮ್ಮ ಸಂಘದವರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ.